6 ವರ್ಷದಿಂದ ಒಂದು ಹುಡುಗಿ ಲವ್ ಮಾಡ್ತಾ ಇದ್ದೆ ಸರ್ ನಾನು. ಲವ್ ಮಾಡಬೇಕಾದ್ರೆ ಏಜ್ ಆಗಿದ್ದಿಲ್ಲ. ಅದಕ್ಕೆ ಏಜ್ ಆದ್ಮೇಲೆ ಕರ್ಕೊಂಡೋಗಿ ಮದುವೆ ಆದ್ರೆ ಆಯ್ತಂತ ಸಿಂಧನೂರಲ್ಲಿ ಹೋಗ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಆದೆ ಸರ್. ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಟ್ಟು ಒಂದು ದೇವಸ್ಥಾನದಲ್ಲಿ ಹೋಗಿ ತಾಳಿನ ಕಟ್ಟಿದ್ದೆ. ಆದರೂ ನನ್ನ ಲೊಕೇಶನ್ ಟ್ರ್ಯಾಕ್ ಮಾಡಿಬಿಟ್ಟು ಪೊಲೀಸರು ಬಂದು ಹಿಡ್ಕೊಂಬಂದು, ನಿಮ್ಮನ್ನ ಒಂದು ಮಾಡ್ತೀನಿ, ಸ್ಟೇಷನಲ್ಲಿ ಹುಡುಗಿ ನಿಮ್ಮ ಜೊತೆ ಹೋಯ್ತೀನಿ ಅಂದ್ರೆ ನಿಮ್ಮ ಜೊತೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು, ಹುಡುಗಿ ನನ್ನ ಜೊತೆ ಹೋಯ್ತೀನಿ ಅಂದ್ರೆ ನಾನು ಕಳಿಸ್ತಾ ಇಲ್ಲ ಸರ್. ದೂರ ದೂರ ಮಾಡಿದ್ದಾರೆ ಸರ್. ನಮ್ಮದು ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್ಕು, ಇಚ್ನಾಳೂರು, ಇಚ್ನಾಳ್ ಅಂತ ಗ್ರಾಮ. ಅಲ್ಲಿ 6 ವರ್ಷದಿಂದ ಒಂದು ಹುಡುಗಿ ಲವ್ ಮಾಡ್ತಾ ಇದ್ದೆ ಸರ್ ನಾನು. ಲವ್ ಮಾಡಬೇಕಾದ್ರೆ ಏಜ್ ಆಗಿದ್ದಿಲ್ಲ. ಅದಕ್ಕೆ ಏಜ್ ಆದ್ಮೇಲೆ ಕರ್ಕೊಂಡೋಗಿ ಮದುವೆ ಆದ್ರೆ ಆಯ್ತಂತ ಸಿಂಧನೂರಲ್ಲಿ ಹೋಗ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಆದೆ ಸರ್. ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಟ್ಟು ಒಂದು ದೇವಸ್ಥಾನದಲ್ಲಿ ಹೋಗಿ ತಾಳಿನ ಕಟ್ಟಿದ್ದೆ. ಆದರೂ ನನ್ನ ಲೊಕೇಶನ್ ಟ್ರ್ಯಾಕ್ ಮಾಡಿಬಿಟ್ಟು ಪೊಲೀಸರು ಬಂದು ಹಿಡ್ಕೊಂಬಂದು, ನಿಮ್ಮನ್ನ ಒಂದು ಮಾಡ್ತೀನಿ, ಸ್ಟೇಷನಲ್ಲಿ ಹುಡುಗಿ ನಿಮ್ಮ ಜೊತೆ ಹೋಯ್ತೀನಿ ಅಂದ್ರೆ ನಿಮ್ಮ ಜೊತೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು, ಹುಡುಗಿ ನನ್ನ ಜೊತೆ ಹೋಯ್ತೀನಿ ಅಂದ್ರೆ ನಾನು ಕಳಿಸ್ತಾ ಇಲ್ಲ ಸರ್. ದೂರ ದೂರ ಮಾಡಿದ್ದಾರೆ. ಕೇಳಿದ್ರೆ ಏನೋ ಪ್ರೆಷರ್ ಐತೆ ಅಂತ ಹೇಳ್ತಿದ್ರು ಸರ್.
ಯಾರು ಪ್ರೆಷರ್ ಇದೆ?
ಯಾವುದೋ ಪ್ರೆಷರ್ ಇದೆ ಅಂತ ಸರ್ ಮೇಲಿಂದ. ಅದಕ್ಕೆ.
ಯಾರ್ದು ಮೇಲೆ ಯಾರ್ದು ಅಂದ್ರೆ ಅವ್ರ ಹೆಸರು?
ಅವ್ರ ಕಡೆಯಿಂದ ಏನೋ ದೊಡ್ಡ ದೊಡ್ಡ ರೆಕಮೆಂಡ್ ಇದಾವೆ ಸರ್ ಅದು.
Recommend MP ML ಕಡೆ?
MLA. ಇದಾವೆ ಸರ್.
MLA.
ಹಾಂ ಸರ್.
ಹೆಸರು?
ಹೆಸರು ಯಾಗಲೇ ಹೇಳಿದ್ನಲ್ಲ ಸರ್ ಅವ್ರಿಗೆ, ಮಾನಪ್ಪ ಅಂತ ಹೇಳಿ.
ಮಾನಪ್ಪ.
ಹಾಂ ಸರ್, ಅವ್ರ ಕಡೆಯಿಂದ ಏನೋ ಕೇಸ್ ಆಗಿದೆ ಅಂತ ನಮ್ಗೆ ಹೇಳಿದ್ರು ಸರ್.
ಅವ್ರದ್ದು.
ಆ ಹುಡುಗಿನೇ ಹೇಳಿದ್ದು, ನಮಗೇನು ಗೊತ್ತಿಲ್ಲ.
ಹಾ.
ಆ ಹುಡುಗಿನೇ ಹೇಳಿದ್ದು, ಈ ಥರ ನೀನು ಕೇಸ್ ಮಾಡೋ, ನಾನು ಬರ್ತೀನಿ, ಇಲ್ಲಾಂದ್ರೆ ನಾನು ಸತ್ತೋಯ್ತೀನಿ ನೀನು ಇದಿಲ್ಲ ಅಂದರೆ ಅಂತ ಹೇಳ್ತಿದ್ರು ಸರ್ ಆ ಹುಡುಗಿ.
ಇಲ್ಲ, ನೀವು ಯಾರ್ಯಾರ ಹತ್ರ ಹೋಗಿದ್ರಿ ನೀವು?
ನಾನು ಎಲ್ಲೂ ಹೋಗಿಲ್ಲ ಸರ್. ಸೀದಾ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಟ್ಟು ಸೀದಾ ನಾನು ಒಂದು ನಮ್ಮ ಪಾಡಿಗೆ ನಾವು ಹೋಗ್ಬಿಟ್ಟು ನಾನು ವಾಸ ಇದ್ವಿ ಸರ್, ದುಡಿತಾ ಇದ್ದೆ. ಅಲ್ಲಿಗೆ ಬಂದ್ಬಿಟ್ಟು ನಮ್ಮ ಹಿಡ್ಕೊಂಬಂದ್ರು ಸರ್. ಈ ಥರ ಹೇಳಿ, ಹುಡುಗಿ ನನ್ನ ಜೊತೆ ಹೋಯ್ತಂದ್ರೆ ಕಳಿಸ್ತೀನಿ ಅಂತ ಹೇಳ್ಕೊಂಬಂದು, ಇಲ್ಲಿ ಬಂದು ಹುಡುಗಿ ನನ್ನ ಜೊತೆ ಹೋಯ್ತೀನಿ ಅಂದ್ರೆ ಕಳಿಸ್ತಾ ಇಲ್ಲ ಸರ್. ಕೊಟ್ಟಿಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ. ಅಲ್ಲಿ ಕಂಪ್ಲೀಟ್ ಕೊಡಕ್ಕೆ ಹೋದ್ರೆ ಸರ್, ಕಂಪ್ಲೀಟ್ ತಗೊಳಲ್ಲ ನಮ್ಗೆ ಗೊತ್ತು.
ಯಾವ ಇದು?
ಅದಕ್ಕೆ ಅಂತಲೇ ಅಲ್ಲಿ ಏನು ಮಾಡಿಲ್ಲ. ಅಲ್ಲಿ ಏನ್ಕೂ ನ್ಯಾಯ ಸಿಗಲ್ಲ ಅಂತ ಗೊತ್ತಾಯ್ತು ಸರ್. ಅದಕ್ಕೆ ಇಲ್ಲಿ ಬಂದಿದ್ದು ಸರ್. ಆ ಹುಡುಗಿ ನನ್ನ ಜೊತೆ ಹೋಯ್ತೀನಿ ಅಂದ್ರೆ ಸರ್, ಹುಡುಗಿನ ಅವ್ರ ಮನೆಯವರು ತುರುಬ ಹಿಡಿದು ಎಲ್ಲೇ ಎಳ್ಕೊಂಡು ಹೋದ್ರು ಸರ್. ಜೊತೆ ಹಿಡಿದು ಎಳ್ಕೊಂಡು ಹೋದ್ರು ಏನು ಮಾಡಿಲ್ಲ ಸರ್. ಸ್ಟೇಷನಲ್ಲಿ ನನಗೆ ಹಾಕೊಂಡು ನಿಗ್ಗ ಮುಗ್ಗ ಹೊಡೆದ್ರು ಸರ್.
ಯಾರು ಹೊಡೆದ್ರು?
ಪೊಲೀಸರು ಸರ್. ಬೂಟ್ಗಳಲ್ಲಿ ಎಲ್ಲ ಹೊಡೆದ್ರು ಸರ್. ನಾನು ಕಾನೂನು ಪ್ರಕಾರವಾಗಿ ಮದುವೆ ಆಗಿದ್ದೀನಿ ಅಂದ್ರೂ, ರಿಜಿಸ್ಟರ್ ಮಾಡೋದು ಸರ್ಟಿಫಿಕೇಟ್ ಇದೆ ಅಂದ್ರು ಸರ್, ಹೊಡೆದ್ರು ಸರ್ ನನಗೆ.
ಯಾವ ಸ್ಟೇಷನ್?
ಲಿಂಗಸೂರು ಸ್ಟೇಷನ್.
ಅಲ್ಲ, ಅವ್ರು ಪಿ
Sir, PSI ಇಲ್ಲ ಸರ್ ಅಲ್ಲಿ, CPI sir.
ಯಾರವರು?
ಹಾಂ ಸರ್.
CPI ಯಾರು?
CPI ಅವ್ರ ಹೆಸರು ಗೊತ್ತಿಲ್ಲ ಸರ್. ಪುಂಡ್ಲಿಕ್ ಏನೋ ಇದೆ ಸರ್ ಅವ್ರ ಹೆಸರು. ಗೊತ್ತಿಲ್ಲ ಸರ್ ನನಗೆ ಸರ್.
ಈಗ ಏನಾಗ್ಬೇಕಂತೀರಿ?
ಆ ಹುಡುಗಿ ನನ್ನ ಜೊತೆ ಬರ್ಬೇಕು ಸರ್ ಅಷ್ಟೇ, ಮತ್ತೆ ಅದೇನಿಲ್ಲ ಸರ್. ಆ ಹುಡುಗಿ ನಾವು ಇಲ್ಲಾಂದ್ರೆ ಸತ್ತೋಯ್ತೀನಿ ಸರ್. ಆ ಹುಡುಗಿ ಬೇಕು ಸರ್ ನನಗೆ. ಆ ಹುಡುಗಿನ ಹೆಂಗಾರು ಮಾಡಿ ನನ್ನ ಜೊತೆ ಬರಂಗ್ ಮಾಡಿ ಸರ್, ಅಷ್ಟೇ ಸರ್.
ಅಂದ್ರೆ ಎಷ್ಟು ವರ್ಷದಿಂದ ಲವ್ ಮಾಡ್ತಿದ್ರು?
6 ವರ್ಷದಿಂದ ನಮ್ಮ.
6 ವರ್ಷದಿಂದ. ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಇವಾಗ?
ಮದುವೆ ರೀಸೆಂಟ್ ಆಗಿದೆ ಅಣ್ಣ, 19ನೇ ತಾರೀಕು 3ನೇ ತಿಂಗಳು.
ರೀಸೆಂಟ್ ಎಷ್ಟು? ಈ ನಾಲ್ಕನೇದು.